Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನ ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ದರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮ್ಮ ವಿನಂತಿ ಮಾಡ್ತೀನಿ.
ಕೇಳಿ Karnataka brain health initiative Kabhi.
ನಮಸ್ಕಾರ ಶ್ರೋತೃಗಳೇ, KABHI ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ವಾರ ಈ ಸರಣಿಯಲ್ಲಿ ಲಕ್ವಾ, ಪಾರ್ಶ್ವವಾಯು ಇದಕ್ಕೆ ಕಾರಣಗಳೇನು, ಲಕ್ಷಣಗಳೇನು ಅನ್ನುವಂತಹ ವಿಷಯವನ್ನ ವಿವರಿಸಿದ್ರು ಯಶವಂತಪುರದ ಮಣಿಪಾಲ್ ಆಸ್ಪತ್ರೆಯ ನರರೋಗ ತಜ್ಞರಾದಂತಹ ಡಾಕ್ಟರ್ ಕಿಶೋರ್ ಕೆವಿ ಅವರು. ಇವತ್ತು ಲಕ್ವಾ ಕಾಯಿಲೆಗೆ ಏನೇನು ಪರಿಹಾರ ಇದೆ, ಏನೇನು ಚಿಕಿತ್ಸೆ ಇದೆ ಅಂತ ವಿವರವಾಗಿ ಅವರ ಜೊತೆ ಮಾತಾಡೋಣ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಕಳೆದ ಸಂದರ್ಶನದಲ್ಲಿ ತಾವು ಲಕ್ವಾಗೆ ಕಾರಣಗಳು, ಏನೇನು ಲಕ್ಷಣಗಳು ಅಂತ ಹೇಳ್ತಾ ಒಂದು ವಿಷಯವನ್ನ ನಾನು ಹೇಳಬೇಕಾಗಿತ್ತು ಕೇಳುಗರಿಗೆ, ಏನೇನು ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಈ ಬಗ್ಗೆ ವಿವರಿಸಬೇಕಾಗಿತ್ತು ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ನಾವು ಅದರಿಂದನೇ ಶುರು ಮಾಡೋಣ ನಮ್ಮ ಕಾರ್ಯಕ್ರಮವನ್ನ. ಏನಿದು ರಿಸ್ಕ್ ಫ್ಯಾಕ್ಟರ್ಸ್ ಅಂತಂದ್ರೆ ಲಕ್ವಾಗೆ?
ತುಂಬಾ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಕಾರಣಗಳು ಹಲವಾರು. ನಮ್ಮ ಕೈಯಲ್ಲಿ ಇರುವಂಥದ್ದು ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ನಮ್ಮ ಕೈಯಲ್ಲಿ ಇಲ್ಲದೆ ಇರೋದನ್ನ ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ. ಇವಾಗ ನಾನ್ ಮಾಡಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್ ಅಂದ್ರೆ ನಮ್ಮ ಕೈಯಲ್ಲಿ ಇಲ್ಲದೆ ಇರುವಂಥದ್ದು ಏನಂದ್ರೆ ಏಜಿಂಗ್. ಸೊ ವಯಸ್ಸಾಗೋದು ಯಾರಿಗೂ ತಡಿಲಿಕ್ಕಾಗಲ್ಲ.
ನಿಜ,
ಸೊ ಅದು ನಮ್ಮ ಕೈಯಲ್ಲಿ ಇಲ್ಲ. ಆಮೇಲೆ ಜೆಂಡರ್, ನಮ್ಮ ಆಯ್ಕೆ ಅಲ್ಲ.
ಅದು ನಮ್ಮ ಆಯ್ಕೆ ಅಲ್ಲ,
ಜನರಲಿ ಗಂಡಸರಿಗೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ, ಹೆಣ್ಮಕ್ಳಿಗೆ ಸ್ವಲ್ಪ ಕಡಿಮೆ ಹಾರ್ಮೋನಲ್ ಚೇಂಜಸ್ ಇಂದ. ಆದ್ರಿಂದ ಇದು ನಮ್ಮ ಕೈಯಲ್ಲಿ ಇರಲ್ಲ. ಮೂರನೇದು, ಹಿಂದೆ ಏನಾದ್ರು stroke ಆಗಿತ್ತು, ಅವಾಗ ಅವ್ರಿಗೆ ಸ್ವಲ್ಪ ರಿಸ್ಕ್ ಜಾಸ್ತಿ ಇರುತ್ತೆ. ಇದು ನಮ್ಮ ಕೈಲಿ ಇರಲ್ಲ, ಅಂದ್ರೆ ಚೇಂಜ್ ಮಾಡಕ್ಕಾಗಲ್ಲ ಅಂತ
ಸೊ ಇದಿಷ್ಟು ಬದಲಾಯಿಸಕ್ ಆಗದೆ ಇರುವಂತಹ ರಿಸ್ಕ್ ಫ್ಯಾಕ್ಟರ್ಸ್.
ಫ್ಯಾಕ್ಟರ್ಸ್.
ಹಾಗಾದ್ರೆ ಯಾವುದನ್ನ ನಾವು ಬದಲಾಯಿಸ್ಕೊಳ್ಬಹುದು?
ಬದಲಾಯಿಸುವಂತದಂದ್ರೆ ಒಂದು ಫುಡ್ ಹ್ಯಾಬಿಟ್ಸ್, ಹಣ್ಣು ತರಕಾರಿ ಎಲ್ಲ ಚೆನ್ನಾಗಿ ತಿನ್ಬೇಕು ಒಂದು. ಇನ್ನೊಂದು ಐಡಿಯಲ್ ಬಾಡಿ ವೆಯ್ಟ್ ಅಂತ ಹೇಳ್ತೀವಲ್ಲ, ದಪ್ಪ ಇದ್ರೆ ಸಣ್ಣ ಆಗ್ಬೇಕು ಎರಡನೇದು. ಇನ್ನೊಂದು BP sugar ಹಿಡಿತದಲ್ಲಿ ಹಿಡ್ಕೋಬೇಕು. ಅದು ಹಿಡಿತದಲ್ಲಿ ಹಿಡ್ಕೋಬೇಕು ಅಂತ ಅಂದ್ರೆ ಏನು ಅಂದ್ರೆ ಅದು ಹಿಡಿತ ಇಲ್ಲ ಅಂತ ಅರಿವಿಗೆ ಬರಬೇಕು ಫಸ್ಟ್. ಅದಕ್ಕೆ ಫಸ್ಟ್ ಟೆಸ್ಟ್ ಮಾಡಿಸ್ಕೋಬೇಕು.
ಇದಲ್ದೇಲೆ ತುಂಬಾ ಗೊರಕೆ ಹೊಡಿತಾರೆ, OSA ಅಂತ ಹೇಳ್ತೀವಿ, ಅದು ಕೂಡ ಒಂದು ರಿಸ್ಕ್ ಫ್ಯಾಕ್ಟರ್.
ಹಾಂ ಹಾಂ.
ಇದಲ್ದೇಲೆ ಕಾರ್ಡಿಯಾಕ್ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಇರುತ್ತೆ. ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಕೆಲವ್ರಿಗೆ ರಿದಮ್ ಚೇಂಜಸ್ ಇರುತ್ತೆ, ಏಟ್ರಿಯಲ್ ಫಿಬ್ರಿಲೇಷನ್ಸ್ ಅಂತ ಹೇಳ್ತೀವಿ, ಅವ್ರಿಗೆ ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ. ಇವೆಲ್ಲಾನು ನಾವು ಹಿಡಿತದಲ್ಲಿ ಹಿಡ್ಕೊಂಡ್ರೆ ರಿಸ್ಕ್ನ ಕಡಿಮೆ ಮಾಡ್ಬೋದು.
ಯಾವುದನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯನೋ ಅದ್ರ ಕಡೆ ನಾವು ಗಮನ ಕೊಟ್ರೆ ಈ ಲಕ್ವಾ ಹೊಡೆಯೋದನ್ನ ಕಡಿಮೆ ಮಾಡ್ಕೋಬಹುದು, ತಡಿಬಹುದು ಆರಂಭದಲ್ಲೇ ಅಂತ ತಾವು ಹೇಳ್ತೀರಾ. ಹಾಗಿದ್ರೆ ಒಂದು ಸಲ ಲಕ್ವಾ ಹೊಡೆದ್ರೆ ನೀವು ಹೇಳ್ತಾ ಇದ್ರಿ 4 ಗಂಟೆ ಒಳಗಡೆ ವೈದ್ಯರ ಹತ್ರ ಬರಬೇಕು, ಅದಕ್ಕೆ ಸೂಕ್ತ ಪರಿಹಾರವನ್ನ ನಾವು ಕೊಡಬಹುದು, ಅದೊಂದು ಗೋಲ್ಡನ್ ಅವರು ಲಕ್ವಾಗೆ ಅಂತ ತಾವು ಹೇಳ್ತಾ ಇದ್ರಿ.
ಖಂಡಿತ.
ಲಕ್ವಾ ಹೊಡಿತು ಒಬ್ಬ ಮನುಷ್ಯನಿಗೆ, ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ, 4 ಗಂಟೆ ಒಳಗಡೆ ಕರ್ಕೊಂಬರಕ್ಕೂ ಸಾಧ್ಯ ಆಗ್ಲಿಲ್ಲ, ಆಗ ಏನ್ ಇದಕ್ಕೆ ಚಿಕಿತ್ಸೆಯನ್ನ ಕೊಡ್ತೀರಾ?
ಸೊ ಇವಾಗ ಇದು 4.5 ಅವರ್ ಅನ್ನೋದು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಇಮಿಡಿಯೇಟ್ ಆಗಿ ಬರಬೇಕು ಅಂತ ಅರ್ಥ ಅಷ್ಟೇ. ಹಂಗಂತ 4.5 ಅವರ್ ಇದೆ ಅಂದ್ರೆ ಇನ್ನ ನನ್ಗೆ ಟೈಮ್ ಇದೆ, ಆಮೇಲೆ ನಿಧಾನಕ್ಕೆ ಹೋಗೋಣ ಅಂತ ಅಲ್ಲ. ಎಷ್ಟು ಬೇಗ ಆಗತ್ತೋ ಅಷ್ಟು ಬೇಗ ಬರಬೇಕು. ಒಂದೊಂದ್ ಸೆಕೆಂಡ್ಗೂ ನರಗಳಿಗೆ ಡ್ಯಾಮೇಜ್ ಆಗ್ತಾ ಇರುತ್ತವೆ. ಸೊ ಎಷ್ಟು ನರನಾಗತ್ತೋ ಅಷ್ಟು ನರನ ಉಳಿಸ್ಬೋದು ನಾವು ಬೇಗ ಟ್ರೀಟ್ಮೆಂಟ್ ಕೊಟ್ರೆ. ಸೊ ಆದ್ರಿಂದ ಇಮಿಡಿಯೇಟ್ ಆಗಿ ಬರ್ಬೇಕು. ಒಂದು ಬರಕ್ ಆಗ್ಲಿಲ್ವಾ, ಅಕಸ್ಮಾತ್ ಇವಾಗ ಒನ್ ಡೇ ಆಗೋಯ್ತು, ಗೊತ್ತಾಗ್ಲಿಲ್ಲ, ಏನೋ ಕಾರಣಕ್ಕೆ ಬಂದಿಲ್ಲ, ಅವಾಗ ನಾವ್ ಏನ್ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತಂದ್ರೆ, ಸೊ ಇವಾಗ ಲಕ್ವಾ ಎಷ್ಟು ದೊಡ್ಡದಿದೆ, ಲಕ್ವಾ ಆದ್ಮೇಲೆ ಊತ ಬರುವಂತ ಚಾನ್ಸಸ್ಗಳಿರುತ್ತೆ. ಇವಾಗ ನಾವ್ ಹೆಂಗೆ ಬಿದ್ರೆ ಮೆದುಳಿನಲ್ಲಿ, ಇವಾಗ ನಾವೇನಾದ್ರು ಕೈಗೆ ಏನಾದ್ರು ಏಟ್ ಮಾಡ್ಕೊಂಡ್ರೆ ಒಂದ್ ಸ್ವಲ್ಪ ಅವರ್ ಆದ್ಮೇಲೆ ಊತ ಬರುತ್ತೆ.
ಎಲ್ಲಿ ಊತ ಬರುತ್ತೆ?
ಸೊ ಹಾಗೇನೆ 24 to 72 hours ಆ ಟೈಮಲ್ಲಿ ಊತ ಬರುವಂತ ಚಾನ್ಸಸ್ ಇರುತ್ತೆ. ಎಷ್ಟು stroke ಆಗಿರುತ್ತೋ ಎಷ್ಟು ಊತ ಬರಬಹುದು ಅಂತೇಳಿ ನಮ್ಗೊಂದು ಐಡಿಯಾ ಬರುತ್ತೆ. stroke ಆಗಿರುವಂತ ಬ್ರೈನ್ಗೆ ಊತ ಬಂದ್ರೆ ನಾರ್ಮಲ್ ಬ್ರೈನ್ ಮೇಲೆ ಒತ್ತಡ ಬೀಳುತ್ತೆ. ಒತ್ತಡ ಬಿದ್ದಾಗ ಅದು ಕೂಡ ಡ್ಯಾಮೇಜ್ ಆಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ಅದರದ್ದು ಮೆಡಿಸನ್ಸ್ ಊತ ಕಡಿಮೆ ಮಾಡ್ಲಿಕ್ಕೆ, ತುಂಬಾ ಊತ ಆದ್ರೆ ಕೆಲವು ಸತಿ ಸರ್ಜರಿ ಕೂಡ ಮಾಡ್ತೀವಿ. ಮೇನ್ಲಿ ಇಮಿಡಿಯೇಟ್ ಆಗಿ ಬರಬೇಕು. ಬೈ ಚಾನ್ಸ್ ಇಮಿಡಿಯೇಟ್ ಆಗಿ ಬರಕ್ ಆಗದೇ ಇದ್ರು ಕೂಡ ಯಾಕಾಯ್ತು ಅಂತ ಹೇಳಿ ನಾವು ಟೆಸ್ಟ್ಗಳು ಮಾಡ್ಕೊಂಡು ಮುಂದೆ ಇದು ಪುನಃ ಆಗದೆ ಇರ್ಲಿಕ್ಕೆ ಕೆಲವುದು ಬ್ಲಡ್ ಥಿನ್ನರ್ಸ್ ಅಂತ ಹೇಳಿ ಕೊಟ್ಕೋತೀವಿ. ಡೋಸು ಅವೆಲ್ಲ ವೇರಿ ಆಗ್ತಾ ಇರುತ್ತೆ. ಸೊ ಇದಲ್ದೇಲೆ ರೀಸನ್ಸ್, ಫಾರ್ ಎಕ್ಸಾಂಪಲ್ BP ಹಿಡಿತದಲ್ಲಿಲ್ಲ, ಶುಗರ್ ಹಿಡಿತದಲ್ಲಿಲ್ಲ, ಆ ಥರ ಏನಾರು ಇದ್ರೆ ಅವೆಲ್ಲ ಸ್ವಲ್ಪ ಚೇಂಜಸ್ ಮಾಡ್ತೀವಿ. ಲೈಫ್ ಸ್ಟೈಲ್ ಚೇಂಜಸ್ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡ್ತೀವಿ. ಅಥವಾ ಹಾರ್ಟ್ ರಿಲೇಟೆಡ್ ಇಶ್ಯೂಸ್, ಇವಾಗ ಹಾರ್ಟ್ ಅಲ್ಲಿ ಏನಾದ್ರು ರಿದಮ್ ಚೇಂಜಸ್ ಆಗಿ ತೊಂದರೆ ಆಗಿದ್ರೆ ಅದಕ್ಕೆ ನಾವು ಹೈಯರ್ ಬ್ಲಡ್ ಥಿನ್ನರ್ಸ್ ಕೊಡ್ತೀವಿ. ಸೊ ಈ ತರ ಎಲ್ಲ ಮಾಡಿಫಿಕೇಶನ್ ಮಾಡ್ಕೋತೀವಿ.
ಲಕ್ವಾ ಹೊಡೆದಂತಹ ವ್ಯಕ್ತಿ ನಿಮ್ಮ ಹತ್ರ ಬಂದಾಗ ಅವ್ರಿಗೆ MRI ಏನಾದರೂ ಮಾಡ್ತೀರಾ?
ಖಂಡಿತ 4.5 ಅವರ್ ಒಳಗಡೆ ಬಂದ್ರೆ ಬೇರೆ ಬೇರೆ ಪ್ರೋಟೋಕಾಲ್ಸ್ ಇರುತ್ತವೆ, ಬೇರೆ ಬೇರೆ ಪೇಷಂಟ್ಸ್ಗೆ ಬೇರೆ ಬೇರೆ ತರ ಇರುತ್ತೆ. ಮೇನ್ಲಿ CT ಅಥವಾ MRI ಇವೆರಡರಲ್ಲಿ ಒಂದು ಮಾಡ್ಕೋತೀವಿ. ಸಿಚುಯೇಷನ್ಸು ಮತ್ತೆ ಯಾವ ಹಾಸ್ಪಿಟಲ್ ಅಲ್ಲಿ ಇದ್ದೀರಾ ಅದ್ರ ನೋಡ್ಕೊಂಡು ಅದು ಡಿಸಿಷನ್ ಆಗತ್ತೆ.
ಈ MRI ಮಾಡಿದಾಗಲೇ ನಿಮಗೆ ಮೆದುಳಿನಲ್ಲಿ ಏನು ಬದಲಾವಣೆಗಳಾಗಿದೆ, ಏನು ತೊಂದರೆ ಆಗಿದೆ ಅಂತ ಗೊತ್ತಾಗೋದಕ್ಕೆ ಸಾಧ್ಯ ಅಂತ ಅನ್ಕೊಂಡಿದ್ದೇನೆ.
ಹೌದು, ಇವಾಗ ಪೇಷಂಟ್ ನೋಡಿದಾಗ್ಲೇ ಒಂದು ಐಡಿಯಾ ಬಂದಿರುತ್ತೆ ಯಾವ ಭಾಗದ ಬ್ರೈನ್ ನಲ್ಲಿ ಪ್ರಾಬ್ಲಮ್ ಇರಬಹುದು ಅಂತ.
ಆಹಾ.
ಸೊ ಅವಾಗ CT scan ಅಥವಾ MRI ಅಲ್ಲಿ ಅದ್ರದ್ದು ಲಕ್ಷಣಗಳು ಏನಾರು ಇದ್ರೆ ಅದು ಗೊತ್ತಾಗತ್ತೆ.
ಹ್ಮ್ ಹ್ಮ್.
ಇದಲ್ದೇಲೆ ನಾವು ಆಂಜಿಯೋಗ್ರಾಮ್ ಅಂತ ಕೂಡ ಮಾಡ್ಕೋತೀವಿ.
ರಕ್ತನಾಳಗಳದ್ದು ಕೂಡ ನಮಗ್ ಕಾಣಿಸುತ್ತೆ, ಏನಾದ್ರು ಬ್ಲಾಕ್ ಇದೆಯಾ. ನಾನು ಆಗ್ಲೇ ಮಾತಾಡ್ದಂಗೆ ದೊಡ್ಡ ಕ್ಲಾಟ್ ಏನಾದ್ರು ಇದ್ರೆ ಅದನ್ನ ಕೊಂಡಿ ಹಾಕಿ ತೆಗೆಯೋದು ಮೆಕ್ಯಾನಿಕಲ್ ಥ್ರಾಂಬೆಕ್ಟಮಿ ಅಂತ ಹೇಳ್ತೀವಿ. ಅದನ್ನ ಮಾಡ್ಲಿಕ್ಕೆ ಎಲಿಜಿಬಿಲಿಟಿ ಇದೆಯಾ, ಸೂಟ್ ಆಗತ್ತಾ, ಇದರಿಂದ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗುವಂತ ಚಾನ್ಸಸ್ ಇರುತ್ತಾ ಅಂತೆಲ್ಲ ಅಸೆಸ್ ಮಾಡ್ಲಿಕ್ಕೆ ಆಂಜಿಯೋಗ್ರಾಮ್ ಕೂಡ ಮಾಡ್ಕೋತೀವಿ. MRI ಇರ್ಬೋದು, CT ಇರ್ಬೋದು, ಏನ್ ಅವೈಲಬಿಲಿಟಿ ಇರುತ್ತೆ ಅಥವಾ ಕೆಲವು ಪೇಷಂಟ್ಸ್ಗೆ ಕೆಲವುದನ್ನ ನಾವು ಪ್ರಿಫರ್ ಮಾಡ್ತೀವಿ.
ಔಷಧಿಗಳನ್ನ ಕೊಡ್ತೀವಿ ಲಕ್ವಾ ಆದ್ರೆ ರಕ್ತ ಸ್ವಲ್ಪ ತೆಳುವಾಗೋದಕ್ಕೆ ಅಂತ ನೀವು ಹೇಳ್ತಾ ಇದ್ರಿ. ಎಷ್ಟು ದಿನ ತೆಗೆದುಕೊಳ್ಬೇಕಾಗತ್ತೆ ಈ ಔಷಧಿಗಳನ್ನ? ಜೀವನ ಪರ್ಯಂತ ತೆಗೆದುಕೊಳ್ಬೇಕಾ?
ರಿಸ್ಕ್ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಮೈನರ್ ಸ್ಟ್ರೋಕ್ಸ್ ಆ ಥರ ಏನಾರಿದ್ರೆ 3 ವೀಕ್ಸ್ ಇಂದ 3 ಮಂತ್ಸ್ ತನಕ 2 ಮೆಡಿಸನ್ ಕೊಟ್ಕೊಂಡು ಆಮೇಲೆ ಒಂದು ಮೆಡಿಸನ್ಗೆ ಕಡಿಮೆ ಮಾಡ್ಕೋತೀವಿ. ಇವಾಗ ಅವ್ರ ಏಜು, ಶುಗರು, BP ಸ್ಟೇಟಸ್ಗಳು ನೋಡಿಕೊಂಡು ಎಷ್ಟು ದಿನ ತಗೋಬೇಕು ಅಂತ ಹೇಳಿ ಡಿಸಿಷನ್ ತಗೋತೀವಿ. ಬಟ್ ಸ್ವಲ್ಪ ಜಾಸ್ತಿ ದಿನಗಳೇ ವರ್ಷಾನ್ಗಟ್ಲೆ ತಗೋಬೇಕಾಗಿ ಬರುತ್ತೆ ಇದಕ್ಕೆ.
ಈ ಮಾತ್ರೆಗಳನ್ನ ನಿಲ್ಲಿಸಬೇಕಾದ್ರೂ ಕೂಡ ವೈದ್ಯರ ಸಲಹೆ ಬೇಕು. ಇವತ್ತು ಎಷ್ಟು ವರ್ಷ ತಗೋಬೇಕಪ್ಪ ಅಂತ ಹೇಳಿ ನಿಲ್ಲಿಸೋದು ತಪ್ಪಾಗುತ್ತೆ.
ಇಲ್ಲ ಇಲ್ಲ, ಎಲ್ಲಾನು ವೈದ್ಯರು ನೋಡಿ ನಿಮಗೇನು ಸೂಟ್ ಆಗತ್ತೆ, ನಿಮಗೇನು ಬೆಸ್ಟ್ ಅಂತ ನೋಡ್ಕೊಂಡು ಆ ಡಿಸಿಷನ್ನ ತಗೋಬೇಕಾಗಿ ಬರುತ್ತೆ.
ಲಕ್ವಾ ಆಗಿ ಔಷಧಿನೂ ಕೂಡ ತಗೋತಾ ಇದ್ದೀನಿ, ಆದರೂ ಕೂಡ ಕೈಕಾಲು ಆಡಿಸೋದಕ್ಕೆ ಆಗ್ತಾ ಇಲ್ಲ ನನಗೆ ಅಂತಂದ್ರೆ ನೀವು physiotherapy ಮಾಡೋದಕ್ಕೂ ಹೇಳ್ತೀರಾ ಅಂತ ಕೇಳಿದ್ದೇವೆ. ಇದು ಎಷ್ಟು ಮುಖ್ಯ physiotherapy ಅನ್ನೋದು ಲಕ್ವಾ ಬಂದಂತಹ ವ್ಯಕ್ತಿಗೆ?
physiotherapy ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಸೊ ಇವಾಗ ನಾವ್ ಏನೇ ಕೊಡ್ತಾ ಇದ್ರು ಮೆಡಿಸನ್ಸು ಇವೆಲ್ಲ ಮುಂದೆ ಲಕ್ವ ಬರಬಾರ್ದು ಅಂತ ಕೊಟ್ಟಿರ್ತೀವಿ. ಆಗಿರೋ ಲಕ್ವ ತಾನಾಗ್ ತಾನೇ ಇಂಪ್ರೂವ್ಮೆಂಟ್ ಆಗತ್ತೆ physiotherapy ಯಿಂದ. ಸೊ ಇವಾಗ ನೀವೆಲ್ಲ ಹೇಗೆ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಒಂದು ಕಂಪನಿಯಲ್ಲಿ 100 ಜನ ಇದ್ರೆ ಒಂದ್ 20 ಜನ ರಜಾ ಹಾಕಿದ್ರೆ ಕಂಪನಿ ಏನು ಮುಚ್ಚೋಗಲ್ಲ. 80 ಜನ 100 ಜನದ ಕೆಲಸ ಮಾಡ್ತಾರೆ. 100% ಮಾಡದೇ ಇರ್ಬೋದು, ಬಟ್ ಮೆಜಾರಿಟಿ ಕವರ್ ಮಾಡ್ತಾರೆ. ಹಾಗೆ ನಮ್ಮ ಬ್ರೈನ್ ಅಲ್ಲೂ ಕೂಡ ಡ್ಯಾಮೇಜ್ ಆಗಿರೋ ನರಗಳು, ಅಕ್ಕಪಕ್ಕದಲ್ಲಿ ಇರುವಂತ ನರಗಳು, ಡ್ಯಾಮೇಜ್ ಆಗಿರುವಂತ ನರಗಳು ಮಾಡ್ತಿರುವಂತ ಕೆಲಸಗಳು ತಗೊಂಡಾಗ ರಿಕವರಿ ಆಗತ್ತೆ. ಅದು ಹೇಗೆ ಬ್ರೈನ್ ಗೊತ್ತಾಗತ್ತೆ? ನಮ್ಮ ಮೆದುಳಿಗೆ ಎಕ್ಸರ್ಸೈಸ್ ಮಾಡ್ತಾ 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 ಅದು ಡೆಪ್ಯೂಟ್ ಮಾಡುತ್ತೆ ನರಗಳಿಗೆ, ನೀವೆಲ್ಲ ಹೋಗಿ ಸ್ವಲ್ಪ ಇದಕ್ಕೆ ಹೆಲ್ಪ್ ಮಾಡಿ, ಇದು ಬೇಕು ನನಗೆ ಅಂತ ಹೇಳಿ. ಸೊ ಈ ರೀತಿ ರಿಕವರಿ ಆಗತ್ತೆ. ಎಲ್ಲಾರ್ಗೂ ಅನ್ಸತ್ತೆ, ಅಯ್ಯೋ physiotherapy ಏನಪ್ಪ, ಕೈ ಹಿಂಗಂತಾರೆ ಕಾಲಿಂಗ್ ಅಂತಾರೆ, ಬೋರಿಂಗು ಅಂತ ಅನ್ಸ್ತಿರುತ್ತೆ. ಬಟ್ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. physiotherapy ಮಾಡಲೇಬೇಕು. ಮಾಡ್ತಾ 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 ಮಾಡ್ತಾನೆ ಅದು ಇಂಪ್ರೂವ್ಮೆಂಟ್ ಆಗೋದು. ಅದು ಇನ್ನೊಂದೇನು, ಒಂದೇ ದಿನದಲ್ಲಿ ಇಂಪ್ರೂವ್ಮೆಂಟ್ ಆಗಲ್ಲ, ವಾರಾನ್ಗಟ್ಲೆ ತಿಂಗ್ಳುಗಟ್ಲೆ ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದ್ರೆ, 3 ತಿಂಗಳು 6 ತಿಂಗಳು ಮ್ಯಾಕ್ಸಿಮಮ್ 1 ವರ್ಷದ ತನಕ ಮಾತ್ರ ರಿಕವರಿ ಇರುತ್ತೆ. ಸೊ ನಾವ್ ಏನೇ physiotherapy ಮಾಡ್ತೀವಿ, ಏನೇ ಎಕ್ಸರ್ಸೈಸ್ ಮಾಡ್ತೀವಿ, ಎಲ್ಲ ಇವಾಗ ಮಾಡ್ಬೇಕು. ಆರಂಭದಲ್ಲಿ ಎಷ್ಟು ಮಾಡ್ತೀವೋ ಅಷ್ಟು ಇಂಪಾರ್ಟೆಂಟ್.
ಅದು ಹಳೇದಾಗ್ಬಿಟ್ರೆ ಅದು ಹಾಗೆ ತುಕ್ಕಿಡ್ದಂಗೆ ಇರುತ್ತೆ ದೇಹ.
ಹಾ, ಇವಾಗ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗೀತೆ ಅಂತಾರಲ್ಲ, ಆತರ ಇದು ಗಿಡ ಇದ್ದಾಗ್ಲೇ ಬಗ್ಗಿಸ್ಬೇಕು.
ನಿಜ.
ಅಂದ್ರೆ ಆರಂಭದಲ್ಲಿ ಎಲ್ಲಾನು ಎಕ್ಸಸೈಸ್ನೆಲ್ಲ ಮಾಡ್ಕೋಬೇಕು. ಬೋರಿಂಗ್ ಇರ್ಬೋದು, ಬೇಜಾರಾಗ್ಬೋದು, ಇವೆಲ್ಲ ಇರುತ್ತೆ. ಬಟ್ ಒಂದು ಎಕ್ಸಸೈಸ್ ಇಂದಾನೇ ಇಂಪ್ರೂವ್ಮೆಂಟ್ಗಳು ಬರುತ್ತವೆ. ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಾ ಇರಬೇಕು.
ಈಗ ಒಂದ್ಸಲ ಒಬ್ಬ ವ್ಯಕ್ತಿಗೆ ಲಕ್ವ ಹೊಡಿತು ಅಂತಂದ್ರೆ ಜೀವನದಲ್ಲಿ ಜೀವನ ಪೂರ್ತಿ ಆ ಥರ ಮುಖ ಸೊಟ್ಟ ಇರೋದು, ಕೈ ಸೊಟ್ಟ ಇರೋದು ಹಾಗೆ ಇರಬೇಕಾಗತ್ತಾ, ಅಥವಾ ಮೊದಲಿನ ಹಾಗೆ ಸಂಪೂರ್ಣವಾಗಿ ಆಗ್ಬಿಡ್ತಾರ?
ಸೊ ಇವಾಗ ದೊಡ್ಡ stroke ಆದ್ರೆ ಸಂಪೂರ್ಣವಾಗಿ ಮೊದಲನಾಗಿ ಆಗೋದು ಕಷ್ಟ ಆಗತ್ತೆ. ಬಟ್ ಚಿಕ್ಕ stroke ಇರೋರು ಮೊದಲನಾಗಿ ಸಂಪೂರ್ಣವಾಗಿ ರಿಕವರಿ ಆಗ್ತಾರೆ. stroke ಸೈಜ್ ಮೇಲೆ, ಆಮೇಲೆ stroke ಎಲ್ಲಾಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇವೆಲ್ಲ.
ಯಾವ ಜಾಗದಲ್ಲಾಗಿದೆ, ಎಷ್ಟು ತೀವ್ರವಾಗಿ ಆಗಿದೆ ಅದರ ಮೇಲೆ ಇದೆಲ್ಲ ಅವಲಂಬಿಸಿದೆ.
ಹೌದು. ಸೊ ಇವಾಗ ಇಂಪಾರ್ಟೆಂಟ್ ಏರಿಯಾದಲ್ಲಿ ಚಿಕ್ಕ stroke ಆದ್ರೂ ಜಾಸ್ತಿ ಪ್ರಾಬ್ಲಮ್ ಇರುತ್ತೆ.
ಇಂಪಾರ್ಟೆಂಟ್ ಏರಿಯಾ ಅಂದರೆ ಯಾವುದು ಅಂತೀರಾ?
ಇಂಪಾರ್ಟೆಂಟ್ ಏರಿಯಾ ಅಂದ್ರೆ ಇವಾಗ ನಮ್ಮ ಕಣ್ಣು ದೃಷ್ಟಿ ಇರುವಂತ ಕಡೆ, ಕೈಕಾಲು ಆಡ್ಸೋಂಥ ಕಡೆ, ಅಥವಾ ಬ್ಯಾಲೆನ್ಸ್ ಇರುವಂತ ಕಡೆ, ಈ ತರ ಇದ್ದಾಗ ಇವಾಗ ಬ್ಯಾಕ್ ಬ್ರೈನ್ ಅಂದ್ರೆ ಪೋಸ್ಟೀರಿಯರ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ, ಅಲ್ಲಿ ಏನಾರಾದ್ರೆ ಇವೆಲ್ಲ ಬಾಟಲ್ ನೆಕ್ ಬ್ರೈನ್ ಇಂದೆಲ್ಲ ಸ್ಪೈನಲ್ ಕಾರ್ಡ್ಗೆ ಹೋಗೋ ಜಾರದಲ್ಲಿ ತುಂಬಾ ನರಗಳಿರುತ್ತವೆ ಚಿಕ್ಕದಾಗದಲ್ಲಿ. ಸೊ ಅಲ್ಲೇನಾದ್ರು ಪ್ರಾಬ್ಲಮ್ ಆದ್ರೆ ಸಿವಿಯಾರಿಟಿ ಜಾಸ್ತಿ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಒಮ್ಮೆ ಲಕ್ವ ಹೊಡೀತು ಅಂತಂದ್ರೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ಪದೇ ಪದೇ ಆಗುವಂತಹ ಸಾಧ್ಯತೆ ಇದೆಯಾ?
ಸಾಧ್ಯತೆ ಇರುತ್ತೆ. ಆ ಸಾಧ್ಯತೆನ ಕಡಿಮೆ ಮಾಡ್ಲಿಕ್ಕೇನೆ ಇದನ್ನೆಲ್ಲ ನಾವು ಏನೋ ಡಿಸ್ಕಷನ್ ಮಾಡಿರೋದು ಇದುವರೆಗೂ. ಸೊ ಎಲ್ಲ ಕರೆಕ್ಟಾಗಿ ಇಟ್ಕೊಂಡು, ಮೆಡಿಸನ್ಸ್ ಕರೆಕ್ಟಾಗಿ ತಗೊಂಡು, BP, sugar ಅಥವಾ ಏನು OSA ಅದೆಲ್ಲ ಏನೇನಿದ್ರೂ ರಿಸ್ಕ್ ಫ್ಯಾಕ್ಟರ್ಸು, ಹಾರ್ಟ್ ಇರ್ಬೋದು, ಬೇರೆ ಇರ್ಬೋದು, ಅದೆಲ್ಲ ಹಿಡಿತದಲ್ಲಿ ಇಟ್ಕೊಂಡ್ರೆ ರಿಸ್ಕು ಕಡಿಮೆ ಆಗತ್ತೆ.
ಒಟ್ಟಿನಲ್ಲಿ ಜೀವನ ಶೈಲಿಯನ್ನ ವೈದ್ಯರು ಹೇಳಿದ ಹಾಗೆ ಸರಿಯಾದ ರೀತಿಯಲ್ಲಿ ನೋಡ್ಕೊಂಡು ಹೋದ್ರೆ ನೀವು ಹೇಳಿದ ಹಾಗೆ ರಿಸ್ಕ್ ಫ್ಯಾಕ್ಟರ್ ಕಡಿಮೆ ಆಗುತ್ತೆ, ಪದೇ ಪದೇ ಆಗುವಂತಹದ್ದು ಅಥವಾ ಮತ್ತೆ ಮರುಕಳಿಸುವಂತಹದ್ದು ಕಡಿಮೆ ಆಗುತ್ತೆ ಅಂತ ಹೇಳ್ತೀರಾ?
ಹೌದು, ರಿಸ್ಕ್ ತುಂಬಾ ಕಡಿಮೆ ಆಗುತ್ತೆ.
ಈಗ ಒಂದ್ಸಲ ಲಕ್ವ ಹೊಡಿತು ಅಂತಂದ್ರೆ ಎಲ್ಲಿ ಹುಡ್ಕೊಂಡು ಹೋಗೋದು ಡಾಕ್ಟರ್ನ? ಈಗೇನೋ ಡಾಕ್ಟರ್ ಕಿಶೋರ್ ಅವರು radio ದಲ್ಲಿ ಇಷ್ಟೊಂದು ವಿಷಯ ಎಲ್ಲ ಹೇಳ್ತಾ ಇದ್ದಾರೆ, ಡಾಕ್ಟರ್ ಕಿಶೋರ್ ಹತ್ರನೇ ನಾವು ಹೋಗಕ್ಕಾಗೋದಿಲ್ಲ, ಎಲ್ಲಿ ಹೋಗ್ಬೇಕಾಗುತ್ತೆ ನಾವು?
ಇವಾಗ KABHI ಅಂದ್ರೆ karnatakaBrainHealthInitive ಅಂತ ಇದೆ, ಬ್ರೈನ್ ಕ್ಲಿನಿಕ್ಗಳು.
ಬ್ರೈನ್ ಕ್ಲಿನಿಕ್ಗಳು.
ಇದು ಎಲ್ಲಾ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲೂ ಇದೆ. ಸೊ ಅಲ್ಲಿ ಹೋದ್ರೆ ಎಲ್ಲ ನಮ್ದು ಟ್ರೈನ್ಡ್ ಸ್ಟಾಫ್ಸ್ ಇರ್ತಾರೆ. ಸೊ ಅವರು ನಿಮ್ಗೆ ಗೈಡ್ ಮಾಡ್ತಾರೆ, ಮುಂದಕ್ಕೆ ಎಲ್ಲಿ ಹೋಗೋದು, ಏನ್ ಮಾಡೋದು ಅಂತೆಲ್ಲ. ಅಲ್ಲಿಂದ ಬೇರೆ ಕಡೆಗೆ ಹೋಗ್ಬೇಕಾ ಬೇಡವಾ, ಹೋದ್ರೆ ಎಲ್ಲಿಗೆ ಹೋಗ್ಬೇಕು ಅಂತೆಲ್ಲ ಹೇಳಿ ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ ಅಲ್ಲಿ.
ಡಾಕ್ಟರ್ ಕಿಶೋರ್ ಅವರೇ, ತಾವು ಹೇಳ್ತಾ ಇದ್ರಿ ಈ ಲಕ್ವಾಗೆ ಬರುವಂತಹ ಆರಂಭಿಕ ಲಕ್ಷಣಗಳು ಅಂತ. ಈಗ ಕೈ ವಿಪರೀತ ಜೋಮಿ ಇರೋದಿರ್ಬೋದು ಅಥವಾ ಕಣ್ಣು ಇದ್ದಕ್ಕಿದ್ದಂಗೆ ಕಾಣಿಸದೇ ಇರ್ಬೋದು, ಅಂಥದಕ್ಕೆಲ್ಲಾನು ಈ KABHI ಕ್ಲಿನಿಕ್ಗೆ ಹೋದ್ರೆ ಅಲ್ಲಿ ಇರುವಂತಹ ಸಿಬ್ಬಂದಿಗೆ ಸಂಪೂರ್ಣವಾದ ಒಂದು ತರಬೇತಿಯನ್ನು ಕೊಟ್ಟಿದ್ದೀರಾ? ಅವ್ರಿಗೆ ಇದನ್ನೆಲ್ಲ ಪರೀಕ್ಷೆ ಮಾಡಿ ಆರಂಭಿಕ ಚಿಕಿತ್ಸೆಯನ್ನು ಕೊಡೋದಕ್ಕೆ ಬರುತ್ತಾ ಅವ್ರಿಗೆಲ್ಲ? ಹಾಗಿದ್ರೆ
ಈ KABHI ಕ್ಲಿನಿಕ್ ಅಲ್ಲಿ ಎಲ್ಲಾ ಸ್ಟಾಫ್ಗೂ ಟ್ರೈನ್ ಮಾಡಿರ್ತೀವಿ, ಡಾಕ್ಟರ್ಸ್ ಕೂಡ ಇರ್ತಾರೆ. ಇದಲ್ದೆಲೆ ಟೆಲಿಕನ್ಸಲ್ಟೇಷನ್ ಕೂಡ ಇದೆ. ಅಂದ್ರೆ ಎಕ್ಸ್ಪರ್ಟ್ಸ್, ಸ್ಪೆಷಲಿಸ್ಟ್ ಜೊತೆಗೆ ಟೆಲಿಕನ್ಸಲ್ಟೇಷನ್ ಕೂಡ ನಡೆಯುತ್ತೆ. ಆ ಥರ ಏನಾದ್ರು ಪ್ರಾಬ್ಲಮ್ಸ್ ಏನಾರು ಇದ್ರೆ ಟೆಲಿಕನ್ಸಲ್ಟೇಷನ್ ಮಾಡಿ ಡಿಸಿಷನ್ ಕೂಡ ತಗೋತಾರೆ. ಆದ್ರಿಂದ ಫಸ್ಟ್ ಅಲ್ಲಿಗೆ ಹೋಗ್ಬಿಟ್ಟು ಕನ್ಸಲ್ಟೇಷನ್ ತಗೊಂಡು ಅವ್ರು ಅಸೆಸ್ ಮಾಡಿ ಆಮೇಲೆ ಡಿಸಿಷನ್ ತಗೋಬಹುದು.
ಈ ನಿಮ್ಮ ಕಬಿ ಕ್ಲಿನಿಕ್ಗಳು ಎಲ್ಲಿರುತ್ತೆ, ಯಾವ್ಯಾವ ಜಾಗದಲ್ಲಿರುತ್ತೆ ಅನ್ನುವಂತಹ ಅನುಮಾನ ಕೂಡ ನಮ್ಮ ಕೇಳುಗರಿಗೆ ಬರ್ತಾ ಇದೆ.
ಸೊ ಎಲ್ಲಾ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲೂ ಈ ಕಬಿ ಕ್ಲಿನಿಕ್ ಅಂತ ಇರುತ್ತೆ. ನಿಯರೆಸ್ಟ್ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಅಲ್ಲಿ ಸಿಗುತ್ತೆ.
ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬ್ರೈನ್ health ಕ್ಲಿನಿಕ್ ಅನ್ನ ಸರ್ಕಾರ ತೆರೆದಿದೆ. ಅಲ್ಲಿ ಮೆದುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆಗೆ ಪ್ರಾಥಮಿಕ ಚಿಕಿತ್ಸೆ ಸಿಗುತ್ತೆ. ಪ್ರಾಥಮಿಕ ಪರೀಕ್ಷೆಯನ್ನು ಕೂಡ ಅಲ್ಲೇ ಮಾಡಿ ಮುಂದೆ ಏನ್ ಮಾಡಬೇಕು ಅಂತ ಅವರು ಗೈಡ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಪಾರ್ಶ್ವವಾಯುವಿನ ಬಗ್ಗೆ ಸಾಕಷ್ಟು ವಿವರವಾಗಿ ನಮ್ಮ ಕಭಿ ಸರಣಿಯಲ್ಲಿ 2 ವಾರ ಕೂಡ ತಿಳಿಸಿದ್ದೀರಾ ಡಾಕ್ಟರ್ ಕಿಶೋರ್ ಅವರೇ. ನಮ್ಮ ಕೇಳುಗರಿಗೆ ಏನಾದ್ರೂ ಕಿವಿ ಮಾತನ್ನ ಹೇಳಬೇಕು ಅಂತಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇವಾಗ stroke ಅಥವಾ ಲಕ್ವಾ ಅನ್ನೋದು ಹೆದರ್ಕೋಬಾರ್ದು. ಯಾಕೆಂತಂದ್ರೆ ಟ್ರೀಟ್ಮೆಂಟ್ ಇದೆ. ಏನೇ ತೊಂದರೆ ಆದ್ರೂ ಇಮಿಡಿಯೇಟ್ ಆಗಿ ಬಂದು ಡಾಕ್ಟರ್ಸ್ ಹತ್ರ ಚಿಕಿತ್ಸೆ ಪಡಿಬೇಕು. ಬೇಗ ಬಂದಷ್ಟು ಪ್ರಾಬ್ಲಮ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ಎಲ್ಲ ಜನತೆಗೂ ಇದೊಂದು ರಿಕ್ವೆಸ್ಟು, ಏನೇ ಪ್ರಾಬ್ಲಮ್ ಆದ್ರೂ ಹೆದರ್ಕೊಂಡು ಇಲ್ಲ ಏನೋ ಅಯ್ಯೋ ಬೇಡಪ್ಪ ನೋಡೋಣ ಅಂತ ಹೇಳಿ ಟೈಮ್ ವೇಸ್ಟ್ ಮಾಡಬಾರ್ದು. ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ಗೆ ಬಂದು ಚಿಕಿತ್ಸೆ ಪಡೆದು, ಅಕಸ್ಮಾತ್ stroke ಇಲ್ಲ ಅಂದ್ರೂ ಓಕೆ, ಬಟ್ stroke ಏನಾದ್ರು ಇದ್ದರೆ ಅದಕ್ಕೆ ಇಮಿಡಿಯೇಟ್ ಆಗಿ ಮೆಡಿಸಿನ್ಸ್ಗಳು ತಗೋಬೇಕಾಗಿ ಬರುತ್ತೆ, ಪ್ರೊಸೀಜರ್ಸ್ಗಳು ಮಾಡ್ಬೇಕಾಗಿ ಬರುತ್ತೆ. ಆದ್ರಿಂದ ಸಿಂಪ್ಟಮ್ಸ್ನ ಇಗ್ನೋರ್ ಮಾಡಬಾರ್ದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ, ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.
ಕಭಿ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ 9851673670 89516 73670. ಈ ನಂಬರ್ಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
karnatakaBrainHealthInitive Kabhi ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ಕಿಶೋರ್ ಕೆವಿ, ನರರೋಗ ತಜ್ಞರು, ಮಣಿಪಾಲ್ ಆಸ್ಪತ್ರೆ, ಯಶವಂತಪುರ, ಬೆಂಗಳೂರು. ಇವರೊಂದಿಗೆ ಎಂಎಸ್ ಅನುಪಮಾ.
ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ನಿಮ್ಹಾನ್ಸ್ ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.